ಬೆಸ್ಕಾಂ ಅಲ್ಲಿ ಪ್ರತಿಯೊಂದು ಕಾನೂನಿಗೂ ಒಂದು ರೀತಿಯಾದ ಟ್ಯಾಕ್ಸ್ ಟ್ಯಾಕ್ಸ್ ವಸೂಲಿ ಮಾಡ್ತಾರಲ್ಲ, ಆ ತರ ಲಂಚದ ವಸೂಲಿ ಮಾಡುವಂತಹ ಅಧಿಕಾರಿಗಳು ಹೆಗ್ಗಣದ ರೀತಿಯಲ್ಲಿ ಸೇರ್ಕೊಂಡಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಇಲ್ಲಿ ಹೊಸಕೆರೆಹಳ್ಳಿಯಲ್ಲಿರುವಂತಹ ಈ ಈ ಬಹುಮಾಡಿ ಕಟ್ಟಡಕ್ಕೆ ಐದು ಅಂತಸ್ತುಗಳ ಕಟ್ಟಡ ಇವತ್ತು ಕತ್ತಲೆಯಾಗಿ ಕೂತಿದೆ. ಈ ಎದುರುಗಡೆ ಮನೆಯಲ್ಲಿರುವಂತಹ ಒಬ್ಬ ನಾಗರಿಕರು, ಹೊಸಕೆರೆಹಳ್ಳಿ ನಾಗರಿಕರು ನಮ್ ಜೊತೆಲಿದ್ದಾರೆ. ಅವರೊಂದು ಅದ್ಭುತವಾದ ವಿಚಾರ ಹೇಳ್ತಾ ಇದ್ದಾರೆ. ಈ ಲಂಚಗೂಳಿಗಳ ಮುಖ ಬಯಲು ಮಾಡುವಂತಹ ಒಂದು ವಿಚಾರನ ನಮ್ಮ ಜೊತೆಯಲ್ಲಿರುವಂತಹ ಸ್ನೇಹಿತರು ಹೇಳ್ತಾ ಇದ್ದಾರೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ನನ್ನ ಹೆಸರು ಮುರಳಿ ಅಂತ ಸ್ವಾಮಿ.
ಮುರಳಿ ಸರ್.
ಆ, ಇವಾಗ ಏನಾಗಿದೆ, ಎ ಡಬ್ಲ್ಯೂ ಪ್ರಕಾಶ್ ಅನ್ನೋರು ಇದ್ದಾರೆ.
ಎಲ್ಲಿ ಸರ್?
ಈ ಕೆ ಬಿ ಅವರು, ಎ ಡಬ್ಲ್ಯೂ ಪ್ರಕಾಶ್ ಅನ್ಬಿಟ್ಟು ಈ ಆರ್ ಟಿ ಎ ಹಾಕ್ತಿದಾರಲ್ವ ಸರ್, ಅವ್ರ ಹತ್ರ ಕೈ ಜೋಡಿಸ್ಬಿಟ್ಟು ಬಂದು ಇನ್ ಮನೇಲಿ ವಾಸವಾಗಿದ್ರು, ಹೈಕೋರ್ಟ್ ಅಲ್ಲಿ ಸ್ಟೇ ಆರ್ಡರ್ ಇದ್ರೂನು, ಇನ್ನೊಂದೇ ಒಂದ್ ದಿವಸ ಟೈಮ್ ಇದೆ ಅಂದ್ರು ನಾವು ಕೇಳ್ಕೊಂಡು ರಿಕ್ವೆಸ್ಟ್ ಮಾಡಿದ್ರು ಅವ್ರು ಇದ್ ಮಾಡಿದಿರೋ ಓನರ್ ಬಂದ ಬಿಲ್ಡರ್ಗೆ ಐವತ್ತು ಸಾವಿರ ಲಂಚ ಇಸ್ಕೊಂಡು ಮೀಟರ್ ತಂದು ಕೊಟ್ಟಿದ್ದಾರೆ ಸ್ವಾಮಿ ಅವರು.
ಕೆ ಬಿ ಅವರು. ಹ್ಮ್. ಹಾ. ಹ್ಮ್. ಓಕೆ.
ಮೀಟರ್ ಐವತ್ತು ಸಾವಿರ ಲಂಚ ಇಸ್ಕೊಂಡಿದ್ದೀರಾ, ಮೀಟರ್ ಯಾಕ್ರೆ ಕಿತ್ಕೊಂಡು ಹೋಗ್ತೀರಾ ಅಂತ ಹೇಳಿದ್ರು. ಇಲ್ಲ ಇಲ್ಲ, ಅದು ನಮ್ಗೆ ಈ ತರ ಪ್ರೆಷರ್ ಆಗ್ತಾ ಇದೆ. ಯಾರು ಪ್ರೆಷರ್ ಆಗ್ತಾರೆ?
ಹಾ.
ಆರ್ ಟಿ ಹಾಕದ ಆರ್ ಟಿ ಹಾಕಿರೋದು ಹೈಕೋರ್ಟ್ ಅಲ್ಲಿ ವಜಾ ಆಗಿದೆ.
ಓಕೆ.
ವಜಾ ಆಗಿ ವಜಾ ಆಗಿದೆ.
ಹಾ.
ವಜಾ ಆಗಿದ್ರು ಎ ಡಬ್ಲ್ಯೂ ಪ್ರಕಾಶ್ ಅನ್ನೋರು ಐವತ್ತು ಸಾವಿರ ಲಂಚ ಇಸ್ಕೊಂಡಿದ್ದಾರೆ ಸರ್.
ಅವರೇ ನೇರವಾಗಿ ಇಸ್ಕೊಂಡಿದ್ದಾರೆ ಸರ್?
ಅವರೇ ನೇರವಾಗಿ ಇಸ್ಕೊಂಡಿದ್ದಾರೆ.
ಅವರೇ ಬಂದು ಇಸ್ಕೊಂಡು ಹೋದ್ರು
ಅವ್ರು ಇಲ್ಲ, ಅಲ್ಲಿ ಆಫೀಸಲ್ಲೇ ಇಸ್ಕೊಂಡಿರೋದು.
ಓ, ಇವ್ರು ಗ್ರಾಹಕರು- ಹಾ.
ಬಿಲ್ಡರು ಸರ್, ನಾಚಿಕೆಗೇಡು. ಸ- ಸರ್ಕಾರ ಸಂಬಳ ತಗೊಂತಾರೆ, ನಾಚಿಕೆ ಮಾಡೋದು. ಅವರು ಮನೇಲಿ ಹೆಂಡತಿ ಮಕ್ಳು ಅನ್ನೋರು ಇರ್ತಾರೆ. ಅವ್ರ ಮನೆಗೆ ಈ ತರ ಮಾಡ್ಬಿಟ್ರೆ ಯಾರು ಕೇಳ್ತಾರೆ? ಬಂಡವಾಳ ಬಂಡವಾಳ ಹಾಕಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಕಟ್ಟಿರ್ತಾರೆ.
ಕೋಟ್ಯಾಂತರ ರೂಪಾಯಿ ಬಂಡವಾಳ
ಇದ್ರ ಕೆ ಬಿ ಕಿತ್ಕೊಂಡ್ಬಿಟ್ರೆ ಅವ್ರೇನು ಮಾನ ಮರ್ಯಾದೆ ಇರೋದು ಇದಾರೋ ಇಲ್ಲ ಅಧಿಕಾರಿಗಳು? ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಿ ಬಿಸಾಕ್ಬೇಕು ಸರ್.
ಮಾನವೀಯತೆಯಲ್ಲಿ
ಮಾನವೀಯತೆ ಇಲ್ಲ, ಸಸ್ಪೆಂಡ್ ಅಲ್ಲ, ಕೆಲಸದಿಂದ ವಜನೆ ಮಾಡ್ಬೇಕು ಇವ್ರನ್ನೆಲ್ಲ.
ಡಿಸ್ಮಿಸ್ ಮಾಡ್ಬೇಕು.
ಡಿಸ್ಮಿಸ್ ಮಾಡಿ ಇವ್ರನ್ನೆಲ್ಲ ಇದ್ ಮಾಡಕ್ಕೆ ಎ ಡಬ್ಲ್ಯೂ ಪ್ರಕಾಶ್ ಅನ್ನೋರ್ನ ದಯವಿಟ್ಟು ಯಾರೇ ಆಗ್ಲಿ ಅಧಿಕಾರಿಗಳು, ಉನ್ನತ ಅಧಿಕಾರಿಗಳು ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಬೇಕಾದ್ರೆ ಆ ಆಫೀಸಲ್ಲಿ ಸಿ ಸಿ ಕ್ಯಾಮ್ರಾ ಇದ್ರೆ ಚೆಕ್ ಮಾಡಿಸಿ ಅವ್ರನ್ನ ವಜಾ ಮಾಡ್ಬೇಕು ಸರ್.
ಸರ್, ಇವಾಗ ಐವತ್ ಸಾವಿರ ರೂಪಾಯಿ ಕೊಟ್ಟಿದೀವಿ ಅಂತ ನೀವು ಆಪಾದನೆ ಮಾಡ್ತಾ ಇದ್ದೀರಾ ಅಲ್ವಾ ಸರ್?
ಹೌದು.
ಹಾ, ಇವಾಗ ಅದಕ್ಕೆ ಅಲ್ಲ, ಈ ಬಾಯಿ ಮಾತಲ್ಲಿ ದಾಖಲಾತಿಗಿಂತ ದಾಖಲಾತಿ ಏನಾದ್ರು ಇದೆಯಾ ಸರ್?
ಕೊಟ್ಟಿರೋರ್ನ ಕರೆಸ್ತೀನಿ ನಾನು. ಹಾ.
ಅಂದ್ರೆ ಫೋನ್ ಪೇ ಮಾಡಿರೋದು ಆ
ಸರ್, ಅಲ್ಲಿ ಫೋನ್ ಪೇ ಇಲ್ಲ, ಕ್ಯಾಶ್ ಕ್ಯಾಶ್ ಫೋನ್ ಪೇ ತಗೊಂತ ಸರ್ ಅಧಿಕಾರಿಗಳು.
ಐವತ್ತು ಸಾವಿರ ರೂಪಾಯಿ.
ಫೋನ್ ಫೋನ್ ಪೇ ತಗೊಂತಾರೆ, ತಗೊಳೋದಿಲ್ಲ.
Okay. ಸರ್, ಎಷ್ಟು ದಿನ ಆಗಿರ್ಬೋದು ಈ ಐವತ್ ಸಾವಿರ ತಗೊಂಡು?
ಒಂದು ಒಂದ್ ಹದಿನೈದು ದಿವಸ ಆಗಿದೆ.
ಸರ್, ಇವಾಗ ಅವತ್ತು ಹದಿನೈದು ದಿವಸ ಮುಂಚೆ ಆಗಿರೋದು?
ಹದಿನೈದು ದಿವಸ ಮುಂಚೆ ಆಗಿರೋದು.
ಅವತ್ತು ಮೀಟರ್ ಬಿಚ್ಕೊಂಡು ಹೋಗಿರೋದು.
ಮೀಟರ್ ಬಿಚ್ಕೊಂಡು ಹೋಗಿರೋದು.
ಸರ್, ಇವತ್ತು ಈ ಮನೇಲಿ ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲಿ ಇವಾಗ ಏನ್ ಮಾಡ್ತಾರೆ? ಇವಾಗ ಒಂದ್ ಲಕ್ಷ ಕೊಡ್ತೀವಿ ನಾವು ಲಂಚ, ಅವ್ರು ಬಂದ್ ಮೀಟರ್ ಫಿಟ್ ಮಾಡ್ತಾರಾ?
ಹಾ. ಹಾ.
ಯಾರು ಇವಾಗ ಏನ್ ಮಾಡ್ಬೇಕು ನಾವು ಅಲ್ವಾ ಸರ್?
ಖಂಡಿತ.
ಇದರಲ್ಲಿ ಯಾರು ಈ ಬಿಲ್ಡಿಂಗ್ ಅಲ್ಲಿ ಹೊಸಕೆರೆಹಳ್ಳಿ ಎಂಟನೇ ಮುಖ್ಯ ರಸ್ತೆ ಚೌಡಪ್ಪ ಲೇಔಟ್ ಅಲ್ಲಿ ಯಾರು ಆರ್ ಟಿ ಐ ಹಾಕಿ ಇದ್ರ ಮೇಲೆ ಕೇಸು ಹೈಕೋರ್ಟ್ ಅಲ್ಲಿ ವಜಾ ಆದ್ರೂ ಅವ್ರ ಹತ್ರ ಇನ್ನೂ ಮಿಂಗಲ್ ಆಗಿ ಲಂಚ ಯಾರು ಇಸ್ಕೊಂತ ಇದಾರೋ ಅವ್ರ ಮೇಲೂ ಎಫ್ ಐ ಆರ್ ಆಗ್ಬೇಕು. ಈ ಪ್ರಕಾಶ್ ಅನ್ನೋ ಅವ್ರ ಮೇಲೂ ಎಫ್ ಐ ಆರ್ ಆಗ್ಬೇಕು. ಎಫ್ ಐ ಆರ್ ಆಗಿ ಅವ್ನ ಕೇಸ್ ಕೆಲಸದಿಂದ ವಜಾ ಮಾಡ್ಬೇಕು ಸ್ವಾಮಿ.
ಸರ್, ಈ ವಿಚಾರವಾಗಿ ಏನಾದ್ರು ಲೋಕಾಯುಕ್ತರು ದೂರ್ ಕೊಡಕ್ ರೆಡಿ ಇದೀರಾ?
ಸರ್, ರೆಡಿ ಇದೀವಿ, ರೆಡಿ ಇದೀವಿ. ಇವಾಗ ಓನರ್ ಆಗ್ಲಿ ಬಿಲ್ಡರ್ ಆಗ್ಲಿ ಬರ ಬರ್ತಾರೆ ಸದ್ಯದಲ್ಲೇ ಲೋಕಾಯುಕ್ತಗೂ ನಾವು ದೂರ್ ಕೊಡ್ತೀವಿ ಸರ್.
ದೂರ್ ಕೊಡ್ತೀರಾ ಸರ್?
ದೂರ್ ಕೊಡ್ತೀವಿ ಹಂಡ್ರೆಡ್.
ಖಂಡಿತ ಸರ್. ಆ, ಈ ವಿಚಾರವಾಗಿ ನಾನು ಸಹ ನಿಮ್ಮ ವಾಣಿ ಮುಖಾಂತರ ಮುಖ್ಯಮಂತ್ರಿ ಅವರಿಗೆ ಮತ್ತು ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತಹ ಮತ್ತು ಒಂದು ಪತ್ರ ಕೊಡುವಂತಹ ಚೀಫ್ ಸೆಕ್ರೆಟರಿ ಅವ್ರಿಗೂ ತಮ್ಮ ಒಂದು ಮಾತಿನ ಮುಖಾಂತರ ನಾನು ಚೀಫ್ ಸೆಕ್ರೆಟರಿ ಅವ್ರಿಗೂ ನಾನು ಒಂದು ಲೆಟರ್ ಕೊಡ್ತೀನಿ, ತಾವು ಒಂದು ಲೆಟರ್ ಕೊಡಿ.
ಕೊಡಿ ಕೊಡಿ ನಾನು ಕೊಡ್ತೀನಿ, ನಾನು ಬಂದು ನೀವು ಲೆಟರ್ ಕೊಡಿ, ನಾನು ಸೈನ್ ಹಾಕ್ಕೊಡ್ತೀನಿ, ಏನ್ ಸಮಸ್ಯೆ ಇಲ್ಲ ಸರ್.
ಖಂಡಿತ ಸರ್.
ಭಯ ಬೀಳೋಂತ ಅವಶ್ಯಕತೆ, ನಾನು ಕಳ್ತನ ಮಾಡಿಲ್ಲ, ದೊರಡೆ ಮಾಡಿಲ್ಲ, ಕಟ್ಟಿದೀವಿ, ಇದೆ ಆಗಿದೆ, ಅರ್ಧ ಇದೆ ಕಾನೂನು ರೀತಿ ಏನ್ ಬೇಕು ಕಟ್ಟಿದೀವಿ.
ಅಲ್ಲ, ಇಲ್ಲಿ ಯಾರು ತಪ್ಪು ಮಾಡಿಲ್ಲ ಅನ್ನೋ ಅಷ್ಟೇ
ಅದ್ರ ಏನ್ ಪ್ರಕಾರ ಇದೆ, ಏನ್ ಫೈನ್ ಹಾಕ್ತಾರ ಹಾಕ್ಲಿ, ನಾವು ಅದು ಕಟ್ಟಕ್ ರೆಡಿ ಇದೀವಿ ಅಲ್ವಾ?
ಅಷ್ಟೇ.
ರೆಡಿ ಇರೋದ್ ಬೇಕಾದ್ರೆ ಇವ್ರು ಏನ್ ಸಮಸ್ಯೆ ಕೊಡ್ಬೇಕು?
ಖಂಡಿತ ಸರ್, ಖಂಡಿತ ಸರ್.
ಲಂಚ ಲಂಚ ಯಾಕೆ ತಗೊಂಡ್ಬೇಕು ಇವ್ರು?
ಇವ ಸರ್ ಇವಾಗ ಸರ್ಕಾರ ಒಂದು ನಿಯಮ ಮಾಡಿದೆ, ಏನಂತ, ಒ ಸಿ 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 ಇದ್ರೇನೆ ಆ, ವಿದ್ಯುತ್ ಸಂಪರ್ಕ ಕೊಡ್ತೀವಿ ಅಂತ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ sir?
Sir O C C C ಇದ್ರೇನೆ ಇವಾಗ ಅದಕ್ಕೆ ಎಕ್ಸ್ಟ್ರಾ ಇದೇನ್ ಕಟ್ಟಿದ್ರೆ ಫೈನ್ ಕಟ್ಟಿಸ್ಕೊಂಡು ಕೊಡ್ತೀವಿ ಅಂತ ಹೇಳಿದ್ದಾರೆ. ಕಟ್ಟಕ್ ನಾವು ರೆಡಿ ಇದೆ, ಕಟ್ಟಿಸ್ಕೊಳ್ಳಿ.
ಸರ್ಕಾರ ಕಟ್ಸ್ಕೊಳ್ಳೋಕೆ ರೆಡಿ ಇಲ್ಲ, ಅವರಲ್ಲೇ ಕಾನೂನು ಸರಿ ಇಲ್ಲ.
ರೆಡಿ ಇಲ್ಲ, ನಾವು ದುಡ್ಡು ಕಟ್ಟ ಅವ್ರ ಸರಿ ಇಲ್ಲ, ಅದಕ್ಕೆ ನಾವೇನ್ ಮಾಡಕ್ಕಾಗತ್ತೆ ಅಲ್ಲ sir?
Yes sir, thank you sir Murali sir, ತುಂಬಾ ಅದ್ಭುತವಾದ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ. ಇದು ಕೇವಲ ಎಸ್ ಫಿಫ್ಟೀನ್ ನ ಒಂದು ಹಣೆ ಬರವಲ್ಲ, ಎಲ್ಲಾ ಸಬ್ ಡಿವಿಷನ್ಗಳಲ್ಲೂ ಈ ನಾಟಕ ನಡೀತಾನೆ ಇದೆ. ಈ ರೀತಿಯ ಒಂದು ಏನು ಅವರ ಒಂದು ನ್ಯೂನ್ಯತೆಯನ್ನ ಹಿಡ್ಕೊಂಡು ಆಟ ಆಡುವಂತಹ ಅಧಿಕಾರಿಗಳು ಅತಿ ಹೆಚ್ಚಾಗಿ ಬೆಸ್ಕಾಂ ಅಲ್ಲಿ ಇದ್ದಾರೆ ಮತ್ತು ಎಸ್ಕಾಂಗಳಲ್ಲಿ ಇದ್ದಾರೆ. ಹಾಗಾಗಿ ಇದನ್ನ ಕಂಟ್ರೋಲ್ ಮಾಡ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಲೋಕಾಯುಕ್ತ ಪ್ರಕರಣಗಳು ಅತಿ ಹೆಚ್ಚಾಗುತ್ತೆ. ನೀವೇನಾದ್ರೂ ಹೊಸ ವೀಕ್ಷಕರಾಗಿದ್ರೆ ದಯವಿಟ್ಟು ನಿಮ್ಮ ವಾಣಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you.
Nimma Vaani, ಇದು ಕನ್ನಡಿಗನ ಧ್ವನಿ.